ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ಯುಗಾದಿ ಜಾತ್ರೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೋಡಿ ಆನೇಕಲ್ಲು, ಸರ್ಜಾಪುರ ಹಾಗೆ ಸುತ್ತಮುತ್ತಲಿನ ಮಲೆ ಮಹದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಆಗಮಿಸ್ತಾ ಇದ್ದಾರೆ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಸೊ ಈ ಬಾರಿ ಪಾದಯಾತ್ರೆ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಏನು ಹಣ್ಣುಗಳನ್ನು ವಿತರಿಸಲು ಅವಕಾಶ ಇದೆ. ಅದನ್ನು ಹೊರತುಪಡಿಸಿ ಈ ಪ್ಲಾಸ್ಟಿಕ್ ಬಾಟಲ್ಗಳ ಮೂಲಕ ನೀರನ್ನು ವಿತರಿಸಲು ಅವಕಾಶವಿರೋದಿಲ್ಲ. ದಯವಿಟ್ಟು ಭಕ್ತಾದಿಗಳು, ದಾನಿಗಳು ಸಹಕಾರವನ್ನು ನೀಡಬೇಕಾಗತ್ತೆ. ಯಾಕೆಂದರೆ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಏನೋ ಭಕ್ತಾದಿಗಳಿಗೆ ದಾಹ ಆಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ತಾಳು ಬೆಟ್ಟದಿಂದ ಇನ್ಕ್ಲೂಡಿಂಗ್ ಒಡಕ್ಯಾಳದಿಂದ ಹಿಡಿದು mahadeshwara ಬೆಟ್ಟದ ತನಕ ಪಾದಯಾತ್ರೆ ಭಕ್ತಾದಿಗಳಿಗೆ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿರುತ್ತೆ. ದಯವಿಟ್ಟು ಭಕ್ತಾದಿಗಳು ಮುಂದಿನ ವರ್ಷವಾದರೂ ಸಹ ಏನು ದಾನಿಗಳು ಏನು ಈ ಥರ ಒಂದು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಬಳಕೆ ಮಾಡಬೇಡಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಹಾಗೆ ನಮ್ಮ ಆನೇಕಲ್ಲು, ಸರ್ಜಾಪುರ ಮತ್ತು ದೆಗಣಿಕೋಟೆ ಈ ಭಾಗದಿಂದ ಮಲೆ ಮಹದೇಶ್ವರನ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಸೊ ಆ ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲಿರಲಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಿದ್ದೀನಿ. ಸೊ ಇವರೆಲ್ಲ ನಮ್ಮ ಫಾಲೋವರ್ಸು, ನಮ್ಮ ಚಂದಾದಾರರು, ಸೊ ನಮ್ಮನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ. ಸೊ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹೇಳಿ ಬ್ರದರು.
ನಾವು ಬಂದು ದೊಮ್ಮಸಂದ್ರ ಸಜ್ಜಾಪುರ ಇಂದ ಬರ್ತಾ ಇದ್ದೀವಿ.
ಹಾ
ನಾವು ದೊಮ್ಮಸಂದ್ರ ಇಂದ ಪಾದಯಾತ್ರೆ ಮಾಡ್ತೀವಿ ಮಲೆ ಮಹದೇಶ್ವರ ಬೆಟ್ಟಗೆ. ಪ್ರತಿ ವರ್ಷ ವರ್ಷನೂ ಬರ್ತೀವಿ. ಇದೇ ರೀತಿ ಎಲ್ಲರೂ ಬರಲಿ ಅಂತ ಒಂದು ಕೋರ್ಕೊಂಡು ಮಹದೇಶ್ವರ ಬ ಭಕ್ತಾದಿಗಳು ಬರಲಿ ಅಂದ್ಬಿಟ್ಟು ನಾವೊಂದು ಹೇಳ್ಕೊಂತ ಇದ್ದೀವಿ. ಹೊಗೆ ಮಾತ್ ಮಳೆಯ.
ನೋಡಿ, ವಿಶೇಷವಾಗಿ ಏನು ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ನೋಡಿ ಆ ದಾನಿಗಳು ನೋಡಿ ಈ ರೀತಿ ಹಣ್ಣು ಹಂಪಲುಗಳನ್ನ ವಿತರಿಸ್ತಾ ಇದ್ದಾರೆ. ಯಾವರಮ್ಮ ಅಜ್ಜಿ?
ಆನೆ ಆನೇಕಲ್ ಆನೇಕಲ್.
ಆನೇಕಲ್ಲವರು. ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಿ?
ನಾವು ಎರಡು ಮೂರು ವರ್ಷದಿಂದ ಕೊಡ್ತಾ ಇದ್ವಿ.
ಒಳ್ಳೇದಲ್ಲಿ ತಾಯೇ, ಒಳ್ಳೇದಲ್ಲಿ. ನಿಮ್ಮ ಈ ಒಂದು ಪುಣ್ಯದ ಕಾರ್ಯಕ್ರಮ ಆ ಭಗವಂತನಿಗೆ ಅರಿವಾಗ್ಲಿ. ಹೆಸರೇನಮ್ಮ ನಿಮ್ದು?
ಭಾಗ್ಯಮ್ಮ.
ಭಾಗ್ಯಮ್ಮ ಅವರು. ಹ್ಮ್ ಎಲ್ಲ ಆನೇಕಲ್ಲೇ. ಎಷ್ಟು ವರ್ಷದಿಂದ ಕೊಡ್ತಾ ಇದ್ರಿ? ಇದೇ ಫಸ್ಟ್. ಒಳ್ಳೇದಲ್ಲಿ. ನಿಮ್ಮ ಹೆಸರು? ನಿಮ್ಮ ಹೆಸರೇನಮ್ಮ? ರಾಜಮ್ಮ. ಹಾ ನೋಡಿ, ನಮ್ಮ ರಾಜಮ್ಮ ಅವರು, ಸತೀಶ್ ಅವರು. ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನೋಡಿ ಈ ತರ ಹಣ್ಣುಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ನೀರು ಕೊಡ್ತಾ ಇದ್ರು, ನೀರು ಬಾಟ್ಲ ನಿಷೇಧ ಮಾಡಿದ್ರು. ಆದ್ದರಿಂದ ಹಣ್ಣುಗಳನ್ನ ಆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಹೊಸೂರು ಕೌದಳ್ಳಿ ಬೇಡ, ಕೊಟ್ಟಂತ ಎಲ್ಲಾರ್ದು ಸೇವಾರ್ಥ, ಎಲ್ಲಾರ್ದು ಸೇವಾರ್ಥ, ಯಾವ್ದು ಊರ ಹೆಸರುಗಳು ಬೇಡ, ಎಲ್ಲಾರ್ದು ಸೇವಾರ್ಥ ಪ್ರತಿಯೊಬ್ಬಂದು.
ಆಯ್ತು ಆಯ್ತು ಆಯ್ತಣ್ಣ. ಹೌದು, ಎಲ್ಲಾರ್ದು ಸೇವಾರ್ಥ. ಆಯ್ತು. ನೋಡಿ, ಮಲೆ ಮಹದೇಶ್ವರನ ಭಕ್ತಾದಿಗಳ ಒಂದು ಸೇವಾರ್ಥ ನೋಡಿ ಇವತ್ತು ಆ ಆ ಏನೋ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನೋಡಿ ಒಂದು ಕಂಬು ಕಂಬಿನ ಗಂಜಿಯ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಹಳ ಒಂದು ಅದ್ಭುತವಾದ ಕಾರ್ಯ. ಯಾಕಂದ್ರೆ ಏನೋ ಪಾದಯಾತ್ರೆ ಮಾಡ್ತಕ್ಕಂಥವ್ರಿಗೆ ಒಂದು ಸುಸ್ತು ಸಂಕಟ ಮತ್ತೊಂದು ಮಗದೊಂದು ಆಗದೆ ಇರಲಿ ಅಂದ್ಬಿಟ್ಟು ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ನೋಡಿ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗಾಗಿ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಸೊ ದೆಗನಿಕೋಟೆ, ಆನೇಕಲ್ಲು ಮತ್ತು ಸರ್ಜಾಪುರ, ಚಂದಾಪುರ ನೋಡಿ ಈ ಭಾಗವಾಗಿ ಮಲೆ ಮಹದೇಶ್ವರನ ಭಕ್ತಾದಿಗಳು ಏನೋ ದಬ್ಗುಳಿ ಬಸವೇಶ್ವರ ದಬ್ಗುಳಿ ಬಸವೇಶ್ವರ ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ದಬ್ಗುಳಿ ಬಸವೇಶ್ವರರ ಸನ್ನಿಧಿಯಿಂದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಸೊ ಅಲ್ಲಲ್ಲೇ ಆನೇಕಲ್ಲು ಭಾಗದ ಮಲೆ ಮಹದೇಶ್ವರನ ಭಕ್ತಾದಿಗಳು ಬರ್ತಕ್ಕಂಥ ಪಾದಯಾತ್ರೆಯ ಭಕ್ತಾದಿಗಳಿಗೆ ಹಣ್ಣುಗಳನ್ನ ಹಣ್ಣುಗಳನ್ನ ದಾನ ಧರ್ಮಗಳನ್ನ ಮಾಡ್ತಾ ಇದ್ದಾರೆ. ಎಂತಹ ಒಂದು ಅದ್ಭುತವಾದ ಕಾರ್ಯ. ಇನ್ನೂ ಸಾಕಷ್ಟು ಜನ ಭಕ್ತಾದಿಗಳು ಆಗಮಿಸಬೇಕು, ಬರ್ತಾ ಇದ್ದಾರೆ. ಸೊ ಮುಂಚಿತವಾಗಿ ಇಲ್ಲಿ ಬಂದು ಕಾಯ್ದುಕೊಂಡು ಇಂತಹ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತೊಂದು ವಿಶೇಷ ಏನಪ್ಪ ಅಂದ್ರೆ ನಮ್ಮ ಬಿದರಗುಪ್ಪೆಯ ಮಲೆಮಹದೇಶ್ವರನ ಭಕ್ತಾದಿಗಳು ದಾನಿಗಳು ವಿಶೇಷವಾಗಿ ನೋಡಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಬಾಳೆಹಣ್ಣಿನ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ನೀರನ್ನ ಕೊಡ್ತಾ ಇದ್ರು, ನೀರನ್ನ ಕೊಡಬೇಡಿ ಅಂದ್ಬಿಟ್ಟು ನಿಷೇಧವನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಈಗ ಅದರ ಪ್ರಯುಕ್ತ ಈಗ ಬಾಳೆಹಣ್ಣನ್ನ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ನೋಡಿ, ನಮ್ಮ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ನೋಡಿ ಕಂಬಿನ ಆ ಏನೋ ಅಂಬ್ಲಿಯನ್ನ ನೋಡಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ನಮ್ಮ mahadeshwara betta ಸುತ್ತಮುತ್ತಲಿನ ಗ್ರಾಮಸ್ಥರು ಬಹಳ ಅದ್ಭುತವಾಗಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ಏನು ಈ ಒಂದು ಕಂಬಿನ ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಈ ಒಂದು ಕಂಬಿನ ಗಂಜಿಯನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಇದು ಪಾದಯಾತ್ರೆಯ ಭಕ್ತಾದಿಗಳಿಗೆ ಅತ್ಯವಶ್ಯಕ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬರ್ತಕ್ಕಂಥವ್ರಿಗೆ ಎಲ್ರಿಗೂ ವಿತರಿಸ್ತಾ ಇದ್ದಾರೆ. ಸೊ male mahadeshwara betta ಸುತ್ತಮುತ್ತಲಿನ ಗ್ರಾಮಸ್ಥರ ಈ ಒಂದು ಪುಣ್ಯದ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಸೊ ದೆಗಣಿಕೋಟೆ, ಆನೇಕಲ್ಲು, ಸರ್ಜಾಪುರ ಈ ಭಾಗದಿಂದ ಆಗಮಿಸ್ತಕ್ಕಂಥ ಮಲೆಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ನೋಡಿದೆ ಊಟದ ಒಂದು ಪ್ರಸಾದದ ಒಂದು ವ್ಯವಸ್ಥೆಯನ್ನು ಸಹ ಕಲ್ಪಿಸಿಕೊಡಲಾಗಿರ್ತದೆ. ಬಂಧುಗಳೇ, ದಾನಿಗಳು ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಸೊ ನೋಡಿ, ಇಲ್ಲೆಲ್ಲ ಕೊಡ್ತಾ ಇದ್ದಾರೆ ನೋಡಿ, ಹಾ ಬರ್ತಕ್ಕಂಥ ಪಾದಯಾತ್ರೆ ಭಕ್ತಾದಿಗಳಿಗೆ. ಸೊ ಏನೋ ನಮ್ಮ ಬೇವನಟ್ಟಿ ಕಾಳಮ್ಮನ ದೇವಸ್ಥಾನ ದಯವಿಟ್ಟು ಕ್ಷಮಿಸಿ. ಏನು ನಮ್ಮ ಮಲೆ ಮಹದೇಶ್ವರನ ದೇವಸ್ಥಾನ ಬೇವನಟ್ಟಿ ಕಾಳಮ್ಮನ ಈ ಒಂದು ಇತಿಹಾಸವನ್ನ ಮೆರೆದಂತಹ ಈ ಒಂದು ದೇವಸ್ಥಾನದ ಸಮೀಪದಲ್ಲೂ ಸಹ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸೊ ಇಲ್ಲಿ ಬೇವನಟ್ಟಿ ಕಾಳಮ್ಮನ ಇತಿಹಾಸ ಏನು ಇಲ್ಲಿ ಸುಪ್ರಸಿದ್ಧವಾದಂತಹ ಸ್ಥಳ. ಸೊ ಇಲ್ಲಿ ಮಹದೇಶ್ವರರ ದೇವಸ್ಥಾನವಿದೆ ಇಲ್ಲಿ. ಅರ್ಥ ಆಯ್ತಾ? ನಾನು ಬಾಯಿ ತಪ್ಪಿ ಸ್ವಲ್ಪ ಮಿಸ್ಟೇಕ್ ಆಗಿ ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮೆ ಇರಲಿ. ಹಾ, ಇಂಗ್ಲೀಷು, ಕನ್ನಡ, ತಮಿಳು ನೋಡಿ ಮೂರು ಅಕ್ಷರಗಳಲ್ಲಿ ಇಲ್ಲಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಪ್ರಸಾದದ ಒಂದು ಸೇವೆಯನ್ನ ಮಾಡಲಾಗುತ್ತೆ. ನೋಡಿ, ಶ್ರೀ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯಕ್ಕೆ ಪಾದಯಾತ್ರೆ ಹೋಗುವ ಭಕ್ತಾದಿಗಳಿಗೆ ಮೂರನೇ ವರ್ಷದ ಅನ್ನದಾನ ಕಾರ್ಯಕ್ರಮ ಇರ. ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಮಾಡ್ಕೊಳ್ತೀನಿ. ಅಣ್ಣ, ಯಾವೂರಣ್ಣ?
ಅಣ್ಣ, ನಾವು ಅಗಲಕೋಟೆ,
ಅಗ್ಲಕೋಟೆ ಅಂದ್ರೆ ಎಲ್ಲಿ?
ಜಗನಿಕೋಟೆ ತಾಲೂಕು.
ಹಾ, ಓಕೆ ಓಕೆ. ಎಷ್ಟನೇ ವರ್ಷದಿಂದ ಮಾಡ್ತಿದ್ದಾರೆ?
ಮೂರನೇ ವರ್ಷ ಅಣ್ಣ.
ಮೂರನೇ ವರ್ಷ. ನಿಮ್ಮದೇ ಸೇವಾರ್ಥನ?
ಹೌದಣ್ಣ.
ಒಳ್ಳೇದಲ್ಲ ಅಣ್ಣ. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ರೇಣುಕಾ ಕುಮಾರ್ ಅಂತ.
ರೇಣುಕಾ ಕುಮಾರ್.
ಬೈರೇಶು, ಆಮೇಲೆ ಹೇಳ್ರಣ್ಣ, ಕಾರ್ತಿಕು,
ಹಾಂ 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 ಹಾಂ
ಹಿಂಗ ಒಂದು ಹತ್ತಾರು ಜನ ಎಲ್ಲ ಒಬ್ಬರೇ ಮಾಡೋದು ಅಂತಲ್ಲ, ಹುಡುಗರೆಲ್ಲ ಸೇರಿ ಮಾಡೋದು.
ಎಲ್ಲ ಎಲ್ಲ ಸೇರಿ ಎಲ್ಲ. ಹಾಂ, ಹೌದಾ ಹೌದಾ, ಒಳ್ಳೇದಲ್ಲ ಅಣ್ಣ, ಮಾಡಿ ಮಾಡಿ. ಹಾಂ,
ನೋಡ್ರಿ ಅವರು.
ನಿಮ್ಮ ಹೆಸರಣ್ಣ ಅಣ್ಣವ್ರೆ?
ಚಂದ್ರು.
ಚಂದ್ರ ಅವರು. ಓಕೆ, ಬನ್ನಿ ಈ ಕಡೆ.
ಇವ್ರು ಇವ್ರು ಗೊತ್ತಿಲ್ಲ ನಿಮ್ಗೆ?
ಓ, ಅವ್ರು ಅವ್ರು ಗೊತ್ತಿಲ್ಲ, ಅವರು ನೋಡಿಲ್ಲ ನಾವು. ಅವರು ಅದೇ ನಮ್ಮ ಬೆಟ್ಟದ ಸುತ್ತಮುತ್ತ ಆಜು ಬಾಜು ಇರ್ತಾರೆ. ಏನ್ ಗುರುಗಳ ಹಿಂಗಾಗ್ಬಿಟ್ರೆ? ಹಾ, ಏನು ಮಾಡಮ್ಮ? ಹಾ, ಏನು ಮಾಡಂಗಿಲ್ಲ ಬಿಡಿ. ಹೌದು, ಬೇಸಿಗೆಗಾಲ. ಹಾ, ನೋಡಿ ನಮ್ಮ ಮಲೆಮಹದೇಶ್ವರನ ಏನು ದೆಗ್ನಿಕೋಟೆ ತಾಲೂಕು ಸುತ್ತಮುತ್ತಲಿನ ಮಲೆಮಹದೇಶ್ವರನ ಭಕ್ತಾದಿಗಳು ಏನು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಸೊ ಏನೋ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಸೇವಾರ್ಥವನ್ನ, ಪ್ರಸಾದದ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರ್ತಾರೆ. ಇಂತಹ ಒಂದು ಪುಣ್ಯದ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ನೀನ್ ತಿಂಡಿ ಮಾಡು. ತಿಂಡಿ ಮಾಡಾದ್ಮೇಲೆ ಹೋಗೋಣ, ಮತ್ತೆ ಭಕ್ತಾದಿಗಳು ನೋಡಕ್ ಹೋಗೋಣ. ಹ್ಞೂ, ಅಲ್ಲಿ ಈಗ ಹೋಗಿದ್ವಲ್ಲ ಅಲ್ಲಿಗೆ ಹೋಗೋಣ. ಹಾ, ಅಪ್ಪ ಏನೇನು ಪ್ರಶ್ನೆ ಕೇಳ್ತಾನೆ ಗೊತ್ತಾ? ಹಾ, ತಿರ್ಗೋ ಒಂದ್ಸಲ ಆಯ್ ಮಾಡು. ಹೋಲಿ ಬೆಟ್ಟಕ್ಕೆ ಹೋಗೋಣ. ಸರಿ ಆಯ್ತು ಹೋಗೋಣ. ನೀನು ತಿಂಡಿ ಮಾಡು ಫಸ್ಟ್. ಹಾಂ, ಈಗ ಆಯ್ ಮಾಡ್ತಾನೆ. ಹಾಂ ಮಾಡು, ಆಯ್ತು. ನಗಾಡ್ಬಿಡು, ಆಯ್ತು. ಹ್ಞೂ, ಸಾಕು ಸಾಕು.
ನೋಡಿ, ಎಲ್ಲ ನಮ್ಮ ಚಂದಾದಾರರು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ, ಯಾಕಂದ್ರೆ ನಿಮ್ಮ ವಿಡಿಯೋಸ್ ಎಲ್ಲ ಸಾಕಷ್ಟು ಬಾರಿ ನೋಡ್ತಾ ಇರ್ತೀವಿ ಸರ್ ಅಂತ ಸೊ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ನೋಡಿ ಒಂದು ಹಣ್ಣುಗಳನ್ನ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಿದ್ದಾರೆ. ನೋಡಿ, ಯಜಮಾನ್ರು ಹೇಳ್ತಾ ಇದ್ದಾರೆ, ಇಪ್ಪತ್ತೈದು ವರ್ಷದಿಂದ ಬರ್ತಿದೀವಪ್ಪ, ನಾವು ಹದಿನಾರು ವರ್ಷದಿಂದ ಈ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಏನಾದ್ರು ಹೇಳಾಗಿರಿ ಹೇಳಿ ಬರೋದಾದ್ರು.
ನಾವು ಪ್ರತಿ ವರ್ಷ ಇದೇ ತರನೇ ಮಾಡ್ತಾ ಇದೀವಿ.
ಹಾ
ನಮ್ಗೆ ಇದೇ ತರನೇ ಎಲ್ಲ ನಮ್ಮ ಈ ಭಕ್ತಾದಿಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಅರ್ಧ ದಾರಿಗೆ ಹೋಗ್ಬಿಟ್ಟು ಹೊಳೆ ಹತ್ರದಿಂದ ಕರ್ಕೊಂಬಂದು ಕರ್ಕೊಂಬಂದು ಮೇನ್ ರೋಡ್ ಬಿಡ್ತಾ ಇದ್ದಾರೆ. ಅದು ಯಾರನ್ನೂ ದಯವಿಟ್ಟು ಆ ಥರ ಮಾಡಬಾರ್ದು.
ಹಾ
ಎಲ್ಲ ತಂದಿರೋ ಅಂತಹ ಗ್ರಾಮಸ್ಥರು, ತಾಲೂಕವರು ಎಲ್ಲನೂ ನಿಜವಾಗ್ಲೂ ಎಲ್ಲ ಭಕ್ತಾದಿಗಳಿಗೂ ಏನು ಪ್ರಸಾದ ಅನ್ನ ಇದು ಮಾಡ್ತಾ ಇರ್ತಾರೋ, ಜ್ಯೂಸ್ ಆಗ್ಲಿ ಇದಾಗ್ಲಿ, ಅವ್ರು ಪ್ರತಿಯೊಂದು ಸೇರ್ಬೇಕು.
ಹಾ ಹಾ
ಇವು ಕರ್ಕೊಂಡು ಕರ್ಕೊಂಡೋಗಿ ದಡ ದಾಟಿಸ್ತಾ ಇದ್ದಾರೆ. ಅದು ದಯವಿಟ್ಟು ಮಾಡಬಾರ್ದು.
ಓ
ಪ್ರತಿಯೊಬ್ರು ನಡ್ಕೊ ಕಾಲ್ದ ಕಾಲ್ನಡಿಗೆಯಲ್ಲಿ ಏನ್ ನಡ್ಕೊಂಡ್ ಬರ್ತಾ ಇದ್ದಾರೆ ಅವ್ರಿಗೆ ಏನೇ ಸಹಕಾರ ಆಗ್ಲಿ ನಾವು ಮಾಡ್ಕೊಡ್ತೀವಿ. ಅವ್ರಿಗೆ ಏನೇನೇ ಒಂದು ಇನ್ಸ್ಟೆಂಟ್.
ಏನ್ ಪಾದಯಾತ್ರೆ ಏನ್ ಮಾಡ್ತಿದಾರೋ?
ನಾವು ಯುಗಾದಿ ಪಾದಯಾತ್ರೆ
ಹಾ, ಅದು ದಾ ಎಲ್ಲಿ ದಾಟಿಸ್ತಾ ಇರೋದು?
ಈಗ ಹೊಳೆ ದಾಟ್ತಾ ಇದ್ದಾರೆ, ದಾಟಿ ದಾಟಿ ದಾಟಿದ್ದಾರೆ.
ಹಾ, ಒಳ್ಳೆ ದಾಟಿಸ್ಬಾರ್ದು ಅದು.
ಆ ಇಲ್ಲಿಂದ ಏನ್ ಮಾಡ್ತಾರೆ, ಟೆಂಪೋ ಇದ್ರಲ್ಲಿ ವ್ಯಾನಲ್ಲಿ ಕರ್ಕೊಂಬಂದ್ ಕರ್ಕೊಂಬಂದ್ ರೋಡ್ ಬಿಟ್ಬಿಡ್ತಾರೆ, ತಾಳಿ ಬೆಟ್ಟಕ್ಕೆ ಬಿಡ್ತಾ ಇದ್ದಾರೆ.
ಓ, ರೋಡ್ ಬಿಡೋದು. ಆ ಅದು ಪಾದಯಾತ್ರೆ ಆಗೋದಿಲ್ವಲ್ಲ ಆ ರೀತಿ ಮಾಡಿದ್ರೆ?
ಅದು ದಯವಿಟ್ಟು ಬಿಡ್ಬೋದು. ಆ ಪಾದಯಾತ್ರೆ ಆಗೋದಿಲ್ಲ. ಇರೋ ಜನಗಳು, ಇರೋ
ಹಾ
ಸರ್, ಮನೆಯಲ್ಲಿ ಏನ್ ಬಿಡ್ತೀವೋ ಬೆಟ್ಟಕ್ಕೆ
ಭಕ್ತಾದಿಗಳೇನಿದೆ
ಹಾ
ಸೇರೋ ಗಂಟ ಹಂಗೆ ಹೋಗ್ಬೇಕು.
ಹಂಗೆ ಹೋಗ್ಬೇಕು.
ಓಕೆ ಓಕೆ,
ಅದಕ್ಕೋಸ್ಕರ ಇದೊಂದು ನೀವು ಅಪ್ಡೇಟ್ ಮಾಡಿ.
ಸೆಂಟ್ರಲ್ಲಿ ನಾವು ಬಸ್ಸು ಲಾರಿನೋ ಕಾರ್ ಎತ್ತೋದು ಅದು
ಒಳ್ಳೇದಲ್ಲಿ ಒಳ್ಳೆ
ಅದೇನಿದೆಯೋ ನಾನು
ಲೆಕ್ಕ ಇಲ್ಲ.
ವ್ಯಾನಲ್ಲಿ ಕರ್ಕ ಕರ್ಕೊಂಬಂದು ಬಿಡ್ತಾವ್ರೆ, ಅದೊಂದು ಆಗ್ಬಾರ್ದು.
ಬಿಡ್ತಾ ಇದ್ದಾರೆ, ಅದಾಗ್ಬಾರ್ದು.
ಹೌದು ಹೌದು, ಇನ್ನು ಪಾದಯಾತ್ರೆ ಆಗಲ್ವಲ್ಲ ಅದು.
ಯಾಕಂದ್ರೆ ಎಲ್ಲ ಅರ್ಧ ಜನ ಈಗ ಎಷ್ಟೋ ಭಕ್ತಾದಿಗಳು ತಗೊಂಬಂದು ಎಲ್ಲ ಹಣ್ಣು ಹಂಪಲು ಎಲ್ಲ ಇದ್ ಮಾಡ್ತಾ ಇದ್ದಾರೆ.
ಹ್ಮ್
ಅರ್ಧ ಜನ ತಿಂತಾರೆ, ಅರ್ಧ ಜನ ಹೋಗ್ತಾ ಇದ್ದಾರೆ.
ಹೌದು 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 ಹೌದು, ಒಳ್ಳೇದಲ್ಲಿ ಒಂದು ಮೆಸೇಜ್ ಕೊಡೋಣ ಬಿಡಿ.
ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಒಂದು ಈ ಮುಖಾಂತರ
ಹ್ಮ್ ಆಮೇಲೆ ಇನ್ನೊಂದು ಸಂದೇಶ ಏನು ಗೊತ್ತಾ, ನೀವು ನೆಕ್ಸ್ಟ್ ವರ್ಷ ನೀವು ಇನ್ನೊಂದ್ಸಲ ಏನಾರು ಮಾಡಕ್ ಬಂದ್ರೆ ಈ ಪ್ಲಾಸ್ಟಿಕ್ ಬಾಟ್ಲುಗಳು ಮಾತ್ರ ತರಬಾರ್ದು.
ಇಲ್ಲ ಇಲ್ಲ ನಾವು
ಆ ಥರ
ಆ
ಈ ಪ್ಲಾಸ್ಟಿಕ್ ಬಾಟ್ಲು ಬ್ಯಾನ್ ಮಾಡಿದ್ವಿ.
ತರಲ್ಲ, ಈ ವರ್ಷ ತರಲಿಲ್ಲ ನಾವು.
ನಾವು ಈ ಕಿತ ತಂದಿಲ್ಲ.
ಅದೇ ಅದೇ ಇದೊಂದು ಆಗ್ಬಾರ್ದು.
ನೆಕ್ಸ್ಟ್ ಕಿತನೂ ನಾವು ಹೌದು
ಆ ಯಾಕಂದ್ರೆ ನೀವು ಗೊತ್ತಿಲ್ಲದಷ್ಟು ಈಗಾಗಲೇ ಪತ್ರಿಕಾ ಮಾಧ್ಯಮಗಳೆಲ್ಲ ರಿಲೀಸ್ ಮಾಡಿದ್ರೆ ಮಾಧ್ಯಮಗಳಲ್ಲೇ
ಹೌದು ಹೌದು ಹೌದು
ನಾವು ತಂದಿಲ್ಲ ಸರ್, ಒಂದು ಬಾಟ್ ಕೊಟ್ಟು ತಂದಿಲ್ಲ.
ಆಯ್ತು, ನೀವು ಕೊಡಬಾರ್ದು. ಅದೊಂದು ಮಾತ್ರ ನಿಷೇಧ ಮಾಡಿ ಹಣ್ಣು ಹಂಪ್ಲು ಮಾತ್ರ ಕೊಟ್ಕೊಳ್ಳಿ, ಆಗ್ಬೋದಾ?
ಆಗ್ಬೋದು.
ಸರಿ, ಒಳ್ಳೇದಾಗಲಿ ಅಣ್ಣ, ಒಳ್ಳೇದಾಗಲಿ. ಸರಿ ಆಯ್ತು, ಹಾಂ ಬರೋಣ ಬ್ರದರು. ಹ್ಞೂ ಬಂಧುಗಳೇ, ಏನು ನಮ್ಮ ಆನೇಕಲ್ಲು ಸರ್ಜಾಪುರ ಹೋಬಳಿಯಿಂದ ನೋಡಿ ನಮ್ಮ ಮಾದಪ್ಪನ ಭಕ್ತರು ಬಹಳ ಒಂದು ಪ್ರೀತಿ ವಿಶ್ವಾಸದಿಂದ ಏನೋ ಬರ್ತಕ್ಕಂಥ ಪಾದಯಾತ್ರೆ ಭಕ್ತಾದಿಗಳಿಗೆ ಅವರೊಂದು ಸಹಕಾರವನ್ನ ನೀಡಿರ್ತಾರೆ.
ಹಾ ಸರಿ ಸರ್. ಆನೇಕಲ್
ಸೊ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀನಿ. ಆಯ್ತು ಬ್ರದರ್, ಅಣ್ಣವರೇ ಬರ್ತೀವಿ.
ಸರಿ,
ನಿಮ್ ಕಾರ್ಯಕ್ರಮ ಹಿಂಗೆ ಮುಂದುವರಿಲಿ.
ಹಾಂ ರೀ,
ಮುಂದಿನ ವರ್ಷ ತಪ್ಪು ತಿಳ್ಕೊಬೇಡಿ, ಮುಂದಿನ ವರ್ಷ ಪ್ಲಾಸ್ಟಿಕ್ ನ ನಿಷೇಧ
ನಾನು ನಾನು ಯಜಮಾನ್ರಿಗೆ ತೋರಿಸಿ ನಿಮ್ಮ ವಿಡಿಯೋಗಳು ರಾತ್ರಿಗೆ.
ಮಾಡ್ಲೇಬೇಕು,
ಮಾಡ್ಲೇಬೇಕು,
ಓಕೆ, ಮಾಡಿ ಮಾಡೋಣ,
ಮಾಡೋಣ ಬಿಡಿ ಸರ್, ಮಾಡೋಣ ಬಿಡಿ,
ಮಾಡ್ಲೇಬೇಕು.
ದಯವಿಟ್ಟು
ಮಾಡೋಣ ಬಿಡಿ,
ಏನು ಬ್ಯಾರಲ್ಗಳು ತಕೊಬನ್ನಿ ಬೇಕಾರೆ, ಅರಣ್ಯ ಇಲಾಖೆ ಒಂದು ಪರ್ಮಿಷನ್ ತಕೊಳ್ಳಿ, ಆ ಒಂದು ಬ್ಯಾರಲ್ಗಳ ಮೂಲಕ ರೂಲ್ಸ್ ಬುಕ್ ಕೊಟ್ಕೊಂಡು ಹೋಗ್ಬೋದು.
ಮಾಡೋಣ. ಓಕೆ ಸರಿ ಸರಿ ಸರ್, ದಯವಿಟ್ಟು ನಾವು ಬರೋ ವರ್ಷದಿಂದ ಯಾವುದೇ ಕಾರಣಕ್ಕೂ ನೀರ್ ಬಾಟ್ಲ್ ತರೋದಿಲ್ಲ.
ಆಗ್ಬೋದಾ? ಹ್ಮ್, ಒಳ್ಳೇದೇ.
ನಮ್ದೇನಿದ್ರು ಜ್ಯೂಸು, ಹಣ್ಣು,
ಹಾ ಹೌದು,
ಮಜ್ಜಿಗೆ ಮಜ್ಜಿಗೆ ಮಜ್ಜಿಗೆಗೂ ಪ್ಲಾಸ್ಟಿಕ್ ತರಲ್ಲ.
ಇದೇ ಮಜ್ಜಿಗೆ ನಮ್ದು ಏನಿದ್ರು ತಗೊಂಬಂದು, ಅದೇ ಒಂದು ಬ್ಯಾರೆಲ್ ಮಜ್ಜಿಗೆ ತಗೊಂಬಂದ್ರೂ ನಾವು ಮಾಮೂಲಿ ಗ್ಲಾಸ್ ತಗೊಂಬಂದ್ರೆ ಗ್ಲಾಸಲ್ಲೇ ಕೊಡ್ತೀವಿ.
ಒಂದ್ ಬ್ಯಾರಲ್ಲಿ ತಗೊಬನ್ನಿ, ದೊಡ್ಡ ಬ್ಯಾರಲ್ಲಿ. ಹ್ಮ್ ಹ್ಮ್ ನೀವು ಈ ತರ ಹೇಳ್ತಿರೋದ ಇದು ನೋಡಿ, ಈ ರೀತಿ ಬರ್ತಾರೆ.
ಯಾವುದಕ್ಕೆ ಯಾವುದೇ ಕಾರಣಕ್ಕೂ ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದಿಲ್ಲ. ಹಾ ನೋಡಿ, ಈ ಈ ರೀತಿ ಪಾದಯಾತ್ರೆಯಲ್ಲಿ ಕರ್ಕೊಂಡು ಕರ್ಕೊಂಡು ಹೋಗಿ, ಯಾಕಂದ್ರೆ ಎಲ್ಲಿ ತಂದಿರೋ ಭಕ್ತಾದಿಗಳು ಇವ್ರಿಗೋಸ್ಕರನೇ ತಂದಿರ್ತಾರೆ.
ಓಕೆ ಓಕೆ. ಹಾ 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 ಹಾ. ಇದು ಪಾದಯಾತ್ರೆ ಹೆಂಗಾದ್ ಪಾದಯಾತ್ರೆನೇ?
ಪ್ರತಿಯೊಂದು ಇವಾಗ ನಡ್ಕೊಂಬಂದಿರೋರು ಪ ಇದ್ ಮಾಡ್ಬೇಕಂದ್ರೆ ಒಳ ಯಾತ್ರೆಯಿಂದ ಬರೋರೆಲ್ಲನೂ ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಏನೇನ್ ಯಾರ್ಯಾರು ಏನೇನ್ ಮಾಡ್ತಿದಾರೋ ನಿಮ್ ಕೈಯಲ್ಲಿ ಆಗಿದ್ ತಿನ್ನಿ, ಇಲ್ಲ ಅಂದ್ರೆ ಆರಾಮಾಗಿ ಹೋಗಿ.
ಹಾ ಹಾ. ಹೌದು ಹೌದು ಹೌದು.
ಯಾರು ಒಂದು ವಾಹನ ಹತ್ಕೊಂಡು ದಯವಿಟ್ಟು ಯಾರು ರೋಡ್ ಮೈನ್ ರೋಡ್ಗೆ ಹೋಗ್ಬೇಡ್ರಿ, ಎಲ್ಲ ಸೌಕರ್ಯ ಇದೆ.
ಇರ್ಲಿ, ಇದು ನಿಮ್ಮ ಅನಿಸಿಕೆ, ಭಕ್ತಾದಿಗಳ ಅನಿಸಿಕೆ.
ಹಾ, ನಮ್ಮ ಅನಿಸಿಕೆ ಇದು.
ಹೌದು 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 ಹೌದು, ಗೊತ್ತಾಯ್ತು, ಪಾದಯಾತ್ರೆ ಆಗಲ್ಲ ಅದು. ಹ್ಮ್ ಸರಿ ಯಜಮಾನ್ರೆ, ಒಳ್ಳೇದಲ್ಲಿ ಬರ್ತೀವಿ. ಹಾ ಹ್ಮ್.
ಸರಿ ಸರ್.
ಸೊ ಇವರು ಯಾವ ತರ ಪಾದಯಾತ್ರೆ ಮಾಡ್ತಾರೆ ಗೊತ್ತಾಯ್ತಿಲ್ವಲ್ಲ. ಹಾ ಬನ್ನಿ. ಓಹೋ, ಸೊ ಎಲ್ಲ ಭಕ್ತಾದಿಗಳನ್ನ ಏನೋ ಈ ವಾಹನದ ಮೂಲಕ ಸ್ಥಳಾಂತರ ಮಾಡ್ತಾ ಇದ್ದಾರೆ. ದಬ್ಗೋಳಿ ಬಸವೇಶ್ವರರ ಸನ್ನಿಧಿಯಿಂದ ಈ ರೀತಿ ಏನೋ ಅವರ ಒಂದು ವಾಹನಗಳ ಮೂಲಕ ಆ ವಡ್ಕೆಳ್ಳ ತನಕ, ತಾಳ್ಬೆಟ್ಟ ತನಕ ಈ ತರ ಆಗಮಿಸ್ತಾ ಇದ್ದಾರೆ. ಸೊ ಇದು ಪಾದಯಾತ್ರೆ ಆಗೋದಿಲ್ಲ ಬಿಡಿ ಇದು. ಸೊ ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಎಲ್ಲೆಲ್ಲಿ ಪ್ಲಾಸ್ಟಿಕ್ಗಳನ್ನ ಬಿಸಾಡಿರ್ತಾರೆ, ಸೊ ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಸೊ ನೋಡಿ, ಈ ರೀತಿ ಆ, ಏನು ಈ ಪ್ಲಾಸ್ಟಿಕ್ಗಳನ್ನ ತೆರವುಗೊಳಿಸೋದ್ರಿಂದ ಸೊ ಒಂದು ರೀತಿಲಿ ಆ, ಏನು ಪರಿಸರದ ಮೇಲೆ ಯಾವುದೇ ತರಹದ ದುಷ್ಪರಿಣಾಮ ಬೀರೋದಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದರ ಒಂದು ಸದುಪಯೋಗವನ್ನ ಏನು ಪ್ಲಾಸ್ಟಿಕ್ ಅನ್ನ ತೆಗಿತಕ್ಕಂಥವ್ರು ಅವರು ಸಹ ಮಾಡ್ಕೊಳ್ತಾರೆ. ಸೊ ಅದು ತಗೊಂಡೋಗಿ ಅಂಗಡಿಗೆ ಹಾಕೋದ್ರ ಮೂಲಕ ಅವರು ಸಹ ಮಾಡ್ತಾರೆ. ಸೊ ಏನು ಈ ಒಂದು ಪ್ಲಾಸ್ಟಿಕ್ಗಳು ಏನಿದೆ, ಇದಕ್ಕೆ ಒಂದು ನಿಗದಿತ ದರ ಹೆಚ್ಚಳ ಮಾಡಿದಲ್ಲಿ ಒಂದು ಅನುಕೂಲ ಆಗುತ್ತೆ, ಒಂದು ಉದ್ಯೋಗ ಆಗುತ್ತೆ, ಒಂದು ಸಹಕಾರಿ ಆಗುತ್ತೆ, ಪರಿಸರ ಸಂರಕ್ಷಣೆ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸರಿ ಅಲ್ವಾ ಬ್ರದರ್, ನಾ ಹೇಳ್ತಿರೋದು?
ಹ್ಞೂ, ಓಕೆ ಬ್ರೋ.
ಹಾ, ಇದು ಪ್ಲಾಸ್ಟಿಕ್ಗಳಿಗೆ ಇದಕ್ಕೆ ವ್ಯಾಲ್ಯೂ ಏನಿದೆ ಇದಕ್ಕೆ?
ವ್ಯಾಲ್ಯೂ ಅಂದರೆ ಕೆ ಜಿ ಇಪ್ಪತ್ತು ರೂಪಾಯಿ.
ಕೆ ಜಿ ಬರೀ ಇಪ್ಪತ್ತಾ?
ಹಾಂ, ಬೇರೆ ಇಪ್ಪತ್ತೆ.
ಅದೇ ಒಂದು ಐವತ್ತು ರೂಪಾಯಿ ಮಾಡಿಬಿಟ್ರೆ ಅನುಕೂಲ ಆಗುತ್ತೆ ಅಲ್ವಾ?
ಹಾಂ, ಅನುಕೂಲ ಆಯಿತು ನಮಗೆ.
ಈ ಥರ ಎಲ್ಲೂ ಪ್ಲಾಸ್ಟಿಕ್ಗಳೇ ಸಿಕ್ಕಲ್ಲ, ಆ ಅಲ್ವಾ? ಎಲ್ಲನೂ ಆಯ್ಕೊಬೋದು ಆಗಾಗ. ಆ ನೋಡಿ, ಒಂದು ಸಂದೇಶ, ಇದೊಂದು ಮುಖ್ಯ ಸಂದೇಶ. ದಯವಿಟ್ಟು ಈ ಪ್ಲಾಸ್ಟಿಕ್ಗಳಿಗೆ ದರ ಹೆಚ್ಚಳ ಮಾಡಿಬಿಟ್ರೆ ನಮಗೆ ಏನು ಈ ಸಮಾಜದಲ್ಲಿ ನಾವು ನಾವು ನೀವು ಗಮನಿಸಿದಾಗ ಈ ಪರಿಸರದಲ್ಲಿ ಪ್ಲಾಸ್ಟಿಕ್ಗಳನ್ನು ನಿಷೇಧವನ್ನು ಮಾಡ್ಬೋದು. ದರ ಹೆಚ್ಚಳ ಮಾಡಬೇಕು. ದರ ಅಂದ್ರೆ ಏನು, ಕೆ ಜಿಗೆ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರಂತೆ. ಏಯ್ ಸುಮ್ಮನೆ, ಕೆ ಜಿಗೆ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರಂತೆ. ಇದು ಕೆ ಜಿಗೆ ಐವತ್ತು ರೂಪಾಯಿ ಮಾಡಿದ್ರೆ ಅವರು ಈ ಥರ ಕಷ್ಟಪಟ್ಟು ದುಡಿಯೋದ್ರಿಂದ ಅವ್ರಿಗೂ ಏನೋ ಒಂಥರ ಸದುಪಯೋಗ ಆಗುತ್ತೆ. ಆಮೇಲೆ ಪರಿಸರದ ಮೇಲೆ ದುಷ್ಪರಿಣಾಮ ಬೀರೋದಿಲ್ಲ, ಪರಿಸರದ ಮೇಲೆ ಯಾವುದೇ ತರಹದ ದುಷ್ಪರಿಣಾಮ ಬೀರೋದಿಲ್ಲ. ಸೊ ವಿಶೇಷವಾಗಿ ನಾನು ಏನೋ ಪಾದಯಾತ್ರೆ ಮೂಲಕ ಆಗಮಿಸತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಈಗಾಗಲೇ ಸಂದೇಶವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಎಲ್ಲಂದರಲ್ಲಿ ಬಿಸಾಡಬೇಡಿ, ಕಸದ ಬುಟ್ಟಿಯನ್ನು ಅನುಸರಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಆದ್ರೂ ಏನು ಈ ಥರ ಅರಣ್ಯ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಪ್ಲಾಸ್ಟಿಕ್ಗಳು ಬಿದ್ದಿದೆ, ಏನೋ ಜಾತ್ರೆ ಸಂದರ್ಭಗಳಲ್ಲಿ ಆಗ್ತಕ್ಕಂಥ ಈ ಒಂದು ಪರಿಸರ ಮಾಲಿನ್ಯವನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನ ಸೊ ನೋಡಿ ಈ ಥರ ಒಂದು ಉತ್ತಮವಾದ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ತಾವು ಗಮನಿಸ್ಬೋದು, ಪ್ಲಾಸ್ಟಿಕ್ಗಳನ್ನೆಲ್ಲ ಆಯ್ದುಕೊಳ್ತಾ ಇದ್ದಾರೆ. ಸೊ ಇದರಿಂದ ಅವ್ರಿಗೆ ಪಾಪ ಅವ್ರಿಗೇನೋ ಒಂದು ಉದ್ಯೋಗ, ಒಂದು ಆವತ್ತಿನ ದಿವಸದ ಒಂದು ಕೂಲಿ ಆಗ್ಬೋದು, ಅದನ್ನು ಹೊರತುಪಡಿಸ್ತಾರೆ. ಸೊ ಅವ್ರಿಗೂ ಸಹ ಸ್ವಲ್ಪ ಕಷ್ಟನೇ, ಜೀವನ ಕಷ್ಟ. ಯಾಕಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಈ ರೀತಿ ಬಿದ್ದಿರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನೆಲ್ಲ ಆಯ್ಕೊಂಡೋಗಿ ಇದನ್ನ ತಗೊಂಡೋಗಿ ಕೊಟ್ಟರೆ ಇದರ ಒಂದು ಫಲಿತಾಂಶ, ಇದರ ಒಂದು ಲಾಭವನ್ನು ಯಾರ್ಯಾರೋ ಕಂಪ್ನಿಯವ್ರು ಪಡಿತಾರೆ ಹೊರತು ಸೊ ಕಷ್ಟಪಟ್ಟು ದುಡಿತಕ್ಕಂಥವ್ರಿಗೆ ಏನೇ ಥರದ ಲಾಭಗಳಿರೋದಿಲ್ಲ. ಸೊ ಬರೀ ಇಪ್ಪತ್ತು ರೂಪಾಯಿ ಅಂತೆ, ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಅಂತೆ. ಸೊ ಇದನ್ನ ಒಂದು ಐವತ್ತು ರೂಪಾಯಿ ಈ ರೀತಿ ಒಂದು ಬೆಲೆ ಹೆಚ್ಚಳವನ್ನು ಮಾಡಿದ್ದಲ್ಲಿ ಒಂದು ಅನುಕೂಲ ಆಗುತ್ತೆ, ಒಂದು ಸಹಕಾರಿಯಾಗುತ್ತೆ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಸ್ಟ್ರೈಟ್ ಹೋದರೆ ನಮಗೆ ಹೊಸೂರು ಮತ್ತು ದಂಟಹಳ್ಳಿ ಗ್ರಾಮಗಳು ಸಿಗುತ್ತೆ. ಸೊ ಇಲ್ಲಿ ಬಲಗಡೆ ಹೋದರೆ ಇದು ಚೆಂಗಡಿ, ಚೆಂಗಡಿ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಚೆಂಗಡಿ ಅರಣ್ಯ ಪ್ರದೇಶ ನೀವು ಈಗಾಗಲೇ ಕೇಳಿರ್ತೀರ. ಸೊ ವೀರಪ್ಪನಿಂದ ಹತ್ಯೆಗೊಳಗಾದಂತಹ ನಾಗಪ್ಪರವರು ನಾಗರಪ್ಪರವರ ಶವ ಸಿಕ್ಕಿದಂತಹ ಸ್ಥಳ ಇದು. ಸೊ ಚೆಂಗಡಿ ಅರಣ್ಯ ಪ್ರದೇಶ ನೀವು ಈ ಹಿಂದೆ ಪತ್ರಿಕಾ ಮಾಧ್ಯಮಗಳು ಮತ್ತು ಮಾಧ್ಯಮಗಳೆಲ್ಲ ಕೇಳಿರ್ತೀರ. ಸೊ ನೋಡಿ, ಏನೋ ಮಲೆಮಹದೇಶ್ವರ ಬೆಟ್ಟಕ್ಕೆ ದಿಗಣಿಕೋಟೆ, ಆನೇಕಲ್ಲು, ಚಂದಾಪುರ, ಸರ್ಜಾಪುರ ಈ ಭಾಗದಿಂದ ಆಗಮಿಸ್ತಕ್ಕಂಥ ಪಾದಯಾತ್ರೆಯ ಭಕ್ತಾದಿಗಳ ಒಂದು ಹಿತರಕ್ಷಣೆಗಾಗಿ ಅವ್ರು ನೀಡಿರ್ತಕ್ಕಂಥ ಏನು ಈ ವಾಟರ್ ಕ್ಯಾನ್ಗಳನ್ನು ಸೊ ಎಲ್ಲೆಲ್ಲಿ ಕುಡಿದು ಹಿಂಗೆ ದಿಕ್ಕಾಪಾಲ ಬಿಸಾಡ್ಬಿಟ್ಟು ಹೋಗಿದ್ದಾರೆ. ಸೊ ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವರು ಸ್ವಇಚ್ಛೆಯಿಂದ ಅವರು ಒಂದು ಕೂಲಿಗೋಸ್ಕರ ಮಾಡ್ತಕ್ಕಂಥ ಒಂದು ಕಾರ್ಯ ಇದಾಗಿರ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ.